ಭೂಲೋಕದ ಕಲ್ಪವೃಕ್ಷ ತೆಂಗಿನ ಮರ. ಕಲ್ಪವೃಕ್ಷ ಎಂಬುದು ಐಶ್ವರ್ಯ, ಸಮೃದ್ಧಿ ಮತ್ತು ಫಲವಂತಿಕೆಯ ಸಂಕೇತವಾಗಿದೆ. ಅನೇಕ ಸವಲತ್ತುಗಳನ್ನು ಪೂರೈಸುವ ಶಕ್ತಿಯನ್ನು ಹೊಂದಿದೆ. ಕಲ್ಪವೃಕ್ಷ ಎಂಬುದು ದೇವದಾನವರು ಸಮುದ್ರ ಮಂಥನದಲ್ಲಿ ಕಡೆದಾಗ ಉದ್ಭವಿಸಿದಂತಹ ಫಲ. ಭೂಲೋಕದ ಕಲ್ಪವೃಕ್ಷ ರೆಂಬೆ ಕೊಂಬೆಗಳಿಲ್ಲದೆ ನರ್ತಿಸುವ ನವಿಲಿನ ಹಾಗೆ ಗರಿಕೆದರಿ ನಿಂತಿರುವ ವೃತ್ತಾಕಾರದ ರೂಪವ ತೆಂಗಿನ ಮರ ಭೂಲೋಕದ ಕಲ್ಪವೃಕ್ಷ. ವೈಜ್ಞಾನಿಕವಾಗಿ ಕೋಕಸ್ ನ್ಯೂಸಿಫರಾ ಎಂದು ಕರೆಸಿಕೊಳ್ಳುವ ಈ ಮರ ನಮ್ಮ ದೇಶದಲ್ಲಿ ಪೂಜ್ಯನೀಯವಾದದ್ದು. ದೇವರ ಪೂಜೆಗೆ ಬಳಸುವ ಪವಿತ್ರ ಫಲ. ಇದನ್ನು ಕಳಸದ ರೂಪದಲ್ಲಿ ಪೂಜಿಸಿ ದೇವರ ರೂಪವೆಂದು ಭಾವಿಸುತ್ತಾರೆ. ಶುಭ ಕಾರ್ಯಗಳಿಗೆ ತಾಂಬೂಲದ ಫಲವೂ ಈ ತೆಂಗಿನಕಾಯಿಯೇ ಆಗಿದೆ. ಇನ್ನು ಅಡುಗೆಗೆ ಎಷ್ಟು ಮಹತ್ವ ಹೊಂದಿದೆ ಎಂದರೆ, ತೆಂಗು ಇಂಗು ಇದ್ದರೆ ಮಂಗನೂ ಕೂಡ ಅಡುಗೆ ಮಾಡುತ್ತದೆ ಎಂಬ ಗಾದೆ ಮಾತು ಸೃಷ್ಟಿಯಾಗಿದೆ. ಅಂದರೆ ತೆಂಗಿನಕಾಯಿ ಒಂದು ಚೂರು ಬಿದ್ದರೆ ಅಡಿಗೆಯ ರುಚಿಯೇ ಬೇರೆ. ಆರೋಗ್ಯವನ್ನು ಕಾಪಾಡುವಲ್ಲಿ ಕೊಬ್ಬರಿ ಎಣ್ಣೆಯ ಮಹತ್ವವನ್ನು ಅರಿತ ಅನುಭವಿಗಳು ಎಲ್ಲ ಅಡುಗೆ ಎಣ್ಣೆಗಳನ್ನು ತ್ಯಜಿಸಿ ಕೊಬ್ಬರಿ ಎಣ್ಣೆಯ ಮೊರೆ ಹೋಗಿದ್ದಾರೆ. ಕೊಬ್ಬರಿಯ ತಾಕತ್ತು ಬೆಲ್ಲ ಬೆರೆಸಿ ತಿಂದ ಜಟ್ಟಿಗೆ ಗೊತ್ತಿತ್ತು. ಇಂತಹ ಕೊಬ್ಬರಿಯನ್ನು ಏಷ್ಯಾ ಖಂಡದಲ್ಲೇ ಬಹುಬೇಡಿಕೆಯ ದೊಡ್ಡ ಮಾರುಕಟ್ಟೆಯನ್ನಾಗಿ ನಿರ್ಮಿಸಿಕೊಂಡ ನಾಡು ನಮ್ಮದು. ಇದರ ಶ್ರೇಷ್ಠತೆಯಿಂದ ನಲಿಯುತ್ತಿರುವ Kalpataru ನಾಡು ತುಮಕೂರಿಗೆ ಮತ್ತೊಂದು ಜಿಐ ಟ್ಯಾಗ್ ಕಿರೀಟದ ವಿಶ್ವಾಸ, ಭೌಗೋಳಿಕ ಮಾನ್ಯತೆಯ ಬೇಡಿಕೆಯನ್ನು ಈಡೇರಿಸಿಕೊಳ್ಳುವ ವಿಶ್ವಾಸವಿದೆ ತಿಪಟೂರಿನ ಕೊಬ್ಬರಿಗೆ. ಈ ತಿಪಟೂರಿನ ಕೊಬ್ಬರಿಯ ಗುಣಕ್ಕೆ, ರುಚಿಗೆ ವಿಶ್ವವೇ ಮನಸೋತಿದೆ. ಭೌಗೋಳಿಕ ಸೂಚ್ಯಾಂಕ ಎಂದರೆ ಏನು? ಇದು ಏಕೆ ಲಭಿಸಬೇಕು? ಲಭಿಸಿದರೆ ಏನು ಫಲ? ಭೌಗೋಳಿಕ ಸೂಚ್ಯಾಂಕ ಸಿಕ್ಕ ಬಳಿಕ ತಿಪಟೂರು ಕೊಬ್ಬರಿ ರಫ್ತಾಗುವ ದೇಶಗಳಲ್ಲಿಯೂ ಮಾನ್ಯತೆ ಮತ್ತು ಮೌಲ್ಯ ಸಿಗುತ್ತದೆ. ನೈಸರ್ಗಿಕ ಪದ್ಧತಿ ಅನುಸರಿಸದ ತಮಿಳುನಾಡು, ಕೇರಳದ ಕೊಬ್ಬರಿಗಳ ನಡುವೆ ಪೈಪೋಟಿ ತಪ್ಪಿ ಆರೋಗ್ಯಕರ ಸ್ಪರ್ಧೆ ಏರ್ಪಡುತ್ತದೆ. ಅನಧಿಕೃತ ಬಳಕೆಯಿಂದ ರಕ್ಷಣೆ ಸಿಗುತ್ತದೆ. ಉತ್ಪಾದಕರಿಗೆ ಹೆಚ್ಚಿನ ಲಾಭ ಪಡೆಯಲು ನೆರವಾಗುತ್ತದೆ. ಕೊಬ್ಬರಿಯ ಸಂಸ್ಕೃತಿ, ಪರಂಪರೆ ರಕ್ಷಣೆಯಾಗುತ್ತದೆ. ಉದ್ಯಮಶೀಲತೆ, ಉದ್ಯೋಗ ಸೃಷ್ಟಿಗೆ ಪ್ರೋತ್ಸಾಹವಾಗುತ್ತದೆ. ಗ್ರಾಹಕರಿಗೆ ಬ್ರಾಂಡೆಡ್ ಕೊಬ್ಬರಿ ಉತ್ಪನ್ನ ಲಭ್ಯವಾಗುತ್ತದೆ. ಇಂತಹ ಭೌಗೋಳಿಕ ಸೂಚ್ಯಂಕ ಸಿಗಬೇಕೆಂಬುದು ರೈತರ ಬಹುಕಾಲದ ಬೇಡಿಕೆ. ಸಂಬಂಧಿಸಿದ ಎಲ್ಲರೂ ಗಂಭೀರವಾಗಿ ಪ್ರಯತ್ನಿಸಿದರೆ, ಪ್ರಕ್ರಿಯೆಗೆ ವೇಗ ನೀಡಿದರೆ ಇನ್ನು ಎರಡೂ ಮೂರು ವರ್ಷದಲ್ಲಿ ಜಿಐ ಟ್ಯಾಗ್ ಸಾಧ್ಯವಾಗಬಹುದು. ದೈವಫಲ ತೆಂಗಿನಕಾಯಿಗೆ ದೇವರ ಕೃಪೆ ಇರಲಿ. ಅತಿ ಶೀಘ್ರದಲ್ಲಿ ಜಿಐ ಟ್ಯಾಗ್ ಮಾನ್ಯತೆ ಸಿಗಲಿ ಎಂದು ವಿಶ್ವಂ ಆಶಿಸುತ್ತದೆ.